ನವರಾತ್ರಿಯ ಏಳನೇ ದಿನವನ್ನು ಮಾತಾ ಕಾಳರಾತ್ರಿಯನ್ನು ಪೂಜಿಸಲಾಗುತ್ತದೆ. ಮಾತಾ ಕಾಳರಾತ್ರಿಯ ರೂಪವು ಭಯಾನಕ ಮತ್ತು ಶಕ್ತಿಯುತವಾಗಿ ಕಾಣುತ್ತದೆ. ಈ ರೂಪವು ತುಂಬಾ ಉಗ್ರವಾಗಿದೆ. ಆದರೆ ದೇವಿಯು ಎಷ್ಟು ಭಯಾನಕವಾಗಿ ಕಾಣುತ್ತಾಳೆ, ಅದು ಭಕ್ತರಿಗೆ ಹೆಚ್ಚು ಮಂಗಳಕರವಾಗುತ್ತದೆ ಎಂದು ಹೇಳಲಾಗುತ್ತದೆ. ಅವಳು ತನ್ನ ಭಕ್ತರನ್ನು ಎಂದಿಗೂ ನಿರಾಸೆಗೊಳಿಸುವುದಿಲ್ಲ. ಮಾತಾ ಕಾಳರಾತ್ರಿಯ ಅತ್ಯುತ್ತಮ ವಿಷಯವೆಂದರೆ ಅವಳು ತನ್ನ ಮುಗ್ಧ ಭಕ್ತರ ಇಷ್ಟಾರ್ಥಗಳನ್ನು ಪೂರೈಸುವಲ್ಲಿ ಯಾವಾಗಲೂ ಸಹಾಯ ಮಾಡುತ್ತಾಳೆ. ಆಕೆಯ ಭಕ್ತರು ಸಾಮಾನ್ಯವಾಗಿ ನಿರ್ಭೀತರು ಮತ್ತು ಯಾವುದೇ ಅಡೆತಡೆಗಳನ್ನು ಎದುರಿಸದೆ ತಮ್ಮ ಎಲ್ಲಾ ಕೆಲಸವನ್ನು ಸುಲಭವಾಗಿ ಮಾಡಬಲ್ಲರು. ರಾಹು ದೋಷದಿಂದ ಬಳಲುತ್ತಿರುವ ವ್ಯಕ್ತಿಯು ಕಾಳರಾತ್ರಿಯ ಪೂಜೆಯನ್ನು ಮಾಡಬೇಕು ಎಂಬ ನಂಬಿಕೆಯಿದೆ. ಮಾತಾ ಕಾಳರಾತ್ರಿಯು ದುರ್ಗಾದೇವಿಯ ಅತ್ಯಂತ ಉಗ್ರ ರೂಪಗಳಲ್ಲಿ ಒಂದಾಗಿದೆ. ಅವಳ ಮೈಬಣ್ಣ ತುಂಬಾ ಗಾಢವಾಗಿದೆ. ಅವಳು ತುಂಬಾ ಉದ್ದವಾದ ಕೂದಲನ್ನು ಹೊಂದಿದ್ದಾಳೆ ಮತ್ತು ಅದನ್ನು ಹರಡಿಕೊಂಡಿದ್ದಾಳೆ. ಕೊರಳಲ್ಲಿ ಮಹಾನ್ ಶಕ್ತಿ ಮತ್ತು ಬೆಳಕನ್ನು ಹೊಂದಿರುವ ಹಾರವನ್ನು ಧರಿಸಿದ್ದಾಳೆ. ಮಾತಾ ಕಾಳರಾತ್ರಿಗೆ ಮೂರು ಕಣ್ಣುಗಳು ಮತ್ತು ನಾಲ್ಕು ಕೈಗಳನ್ನು ಹೊಂದಿದ್ದಾಳೆ. ಅವಳು ಉಸಿರಾಡುವಾಗ ಅವಳ ಮೂಗಿನಿಂದ ಜ್ವಾಲೆಗಳು ಹೊರಹೊಮ್ಮುತ್ತವೆ. ಕಾಳ ಎಂದರೆ ಸಾವು, ಕಾಳರಾತ್ರಿ ಎಂದರೆ ಸಾವಿನ ರಾತ್ರಿ. ಅವಳು ತನ್ನ ಅಡಿಯಲ್ಲಿ ಎಲ್ಲ ಭೂತ, ಭವಿಷ್ಯ ಮತ್ತು ವರ್ತಮಾನವನ್ನು ನಿಯಂತ್ರಿಸುತ್ತಾಳೆ. ಅವಳ ವಾಹನ ಕತ್ತೆ. ಅವಳು ನಾಲ್ಕು ಕೈಗಳನ್ನು ಹೊಂದಿದ್ದಾಳೆ. ಆ ನಾಲ್ಕು ಕೈಗಳಲ್ಲೂ ಶತ್ರುವನ್ನು ನಾಶ ಮಾಡಿಸುವಷ್ಟು ಶಕ್ತಿಯುತವಾದ ಆಯುಧಗಳನ್ನು ಹೊಂದಿದ್ದಾಳೆ. ಮಾತಾ ಕಾಳರಾತ್ರಿಯು ಸಾಮಾನ್ಯವಾಗಿ ಉಗ್ರ ದೇವತೆಯಲ್ಲ, ಆದರೆ ಕ್ರೂರ ಮತ್ತು ದುಷ್ಟ ಜನರೊಂದಿಗೆ ಅವಳು ತುಂಬಾ ಕೋಪಗೊಳ್ಳುತ್ತಾಳೆ. ಅವಳ ತುಟಿಗಳಲ್ಲಿ ಯಾವಾಗಲೂ ಮಂದವಾದ ನಗು ಇರುತ್ತದೆ. ಅದು ಆಶ್ರಯ ಪಡೆಯುವವರನ್ನು ಕ್ಷಮಿಸುತ್ತದೆ. ಮಾನವ ಜೀವನವು ಏರಿಳಿತಗಳು, ಬೆಳಕು ಮತ್ತು ಕತ್ತಲೆಯ ಸಂಯೋಜನೆಯಾಗಿದೆ ಎಂದು ಮಾತಾ ಕಾಳರಾತ್ರಿ ನಮಗೆ ಕಲಿಸುತ್ತದೆ. ಆದ್ದರಿಂದ ನಾವು ಜೀವನದಲ್ಲಿ ಕತ್ತಲೆ ಅಥವಾ ಒರಟು ಹಂತದ ಮೂಲಕ ಹೋಗುವಾಗ ನಾವು ನಿರುತ್ಸಾಹಗೊಳ್ಳಬಾರದು. ಬದಲಿಗೆ ನಾವು ನಿರ್ಭಯರಾಗಿರಬೇಕು. ನಮ್ಮ ಯಶಸ್ಸಿನ ಹಾದಿಯಲ್ಲಿ ಬರುವ ಎಲ್ಲ ಅಡೆತಡೆಗಳ ವಿರುದ್ಧ ಹೋರಾಡಲು ಪ್ರಯತ್ನಿಸಬೇಕು. ಮಾತಾ ಕಾಳರಾತ್ರಿಯು ಕತ್ತಲೆಯ ಮೇಲಿನ ವಿಜಯದ ಸಂಕೇತವಾಗಿದೆ. ಮಾತಾ ಕಾಳರಾತ್ರಿಯನ್ನು ಪೂಜಿಸುವ ಜನರು ಜೀವನದಲ್ಲಿ ಸಂಪೂರ್ಣವಾಗಿ ನಿರ್ಭಯರಾಗಿರುತ್ತಾರೆ ಎಂದು ನಂಬಲಾಗಿದೆ. ಅವಳನ್ನು ಪೂಜಿಸುವ ಭಕ್ತರಿಗೆ ಯಾವುದರ ಭಯವೂ ಇರುವುದಿಲ್ಲ. ಅಂತಹ ಭಕ್ತರ ವಿಶ್ವಾಸವು ಉತ್ತುಂಗದಲ್ಲಿರುತ್ತದೆ. ಮಾತಾ ಕಾಳರಾತ್ರಿಯನ್ನು ಶುಭಂಕರಿ ಎಂದು ಕರೆಯುತ್ತಾರೆ. ಆದ್ದರಿಂದ ಅವಳನ್ನು ಪೂಜಿಸುವವರು ಶುಭ ಫಲಗಳನ್ನು ಪಡೆಯುತ್ತಾರೆ. ವೈದಿಕ ಜ್ಯೋತಿಷ್ಯದ ಪ್ರಕಾರ ರಾಹುವಿನ ತೊಂದರೆಗಳನ್ನು ತೊಡೆದುಹಾಕಲು ಮಾತಾ ಕಾಳರಾತ್ರಿಯನ್ನು ಪೂಜಿಸಬೇಕು. ಕಾಳರಾತ್ರಿ ದೇವಿಯ ಕೃಪೆಯಿಂದ ರಾಹುವಿನ ಋಣಾತ್ಮಕ ಫಲಿತಾಂಶವು ಧನಾತ್ಮಕವಾಗುತ್ತದೆ. ಕಾಳರಾತ್ರಿ ದೇವಿಯನ್ನು ಶಕ್ತಿಯ ದೈವಿಕ ರೂಪವೆಂದು ಕರೆಯಲಾಗುತ್ತದೆ. ಅವಳ ವಾಹನ ಕತ್ತೆಯಾಗಿದ್ದು ಇದು ಯಾವಾಗಲೂ ಕಠಿಣ ಪರಿಶ್ರಮಕ್ಕೆ ಹೆಸರುವಾಸಿಯಾಗಿದೆ. ಆದ್ದರಿಂದ ದೇವಿಯ ಆರಾಧನೆಯಿಂದ ಸೋಮಾರಿತನದ ಅಭ್ಯಾಸವನ್ನು ತೊಡೆದು ಹಾಕಬಹುದು. ನವರಾತ್ರಿಯ ಏಳನೇ ದಿನವನ್ನು ಮಹಾಕಾಳರಾತ್ರಿಯ ಆರಾಧನೆಯ ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗಿದೆ ಮತ್ತು ಭಕ್ತರು ಜೀವನದಲ್ಲಿ ಹೆಸರು, ಕೀರ್ತಿ, ಸಂತೋಷ ಮತ್ತು ಸಮೃದ್ಧಿಯನ್ನು ಪಡೆಯಲು ಪೂಜಿಸುತ್ತಾರೆ.